ನಮ್ ಬೃಂದ ಅವರು ಬ್ಯಾಕ್ ಟು ಫಾರ್ಮ್ ಅನ್ನೋ ತರ ಮತ್ತೆ ಬಬ್ಲಿ ಆಗಿ, ಆ ಕ್ಯೂಟ್ ಕ್ಯೂಟ್ ಆಗಿ, the girl next door ತರಾನೇ ಕಾಣಿಸ್ಕೊಳ್ತಾ ಇದ್ದೀರಾ. ಇನ್ನು Nishvika Naidu ಅವರಿದ್ದಾರೆ.
63 ಹೆಣ್ಮಕ್ಳು ಮಿಸ್ಸಿಂಗ್, ಮೊಬೈಲ್ ಟ್ರ್ಯಾಕ್ ಮಾಡಕ್ ಆಗ್ತಾ ಇಲ್ಲ. ಇದಕ್ ಸರಿಯಾದ ರೀಸನ್ ನಮಗ್ ಸಿಗ್ತಾ ಇಲ್ಲ.
ಎಲ್ಲೂ ನಾವ್ ರವಿ ಸರ್ ಇದ್ದಾರೆ ಅಂತ ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಯ್ತು. ಯಾಕೆ ಸರ್ ಪ್ರಮೋಟ್ ಮಾಡಿಲ್ಲ ನೀವು ನಮ್ ರವಿ ಸರ್ನ?
ಪ್ರಮೋಟ್ ಮಾಡಿಲ್ಲ ಅಂತಲ್ಲ, ಸಿನಿಮಾದಲ್ಲಿ
ಅವ್ರನ್ನ ಪ್ರಮೋಟ್ ಮಾಡ್ಬೇಕು ಅಂತ ನಾವು ಪ್ರಮೋಟ್ ಮಾಡಕ್ ಆಗಲ್ಲ ಅವ್ರನ್ನ.
ಹೌದು. ಇನ್ನು ಅಫ್ಕೋರ್ಸ್ Duniya Vijay ಸರ್ ಇದ್ದಾರೆ ಸಿನಿಮಾದಲ್ಲಿ.
ಯಾರ್ ಸರ್ ನೀವು?
ಪೊಲೀಸ್.
ಯಾಕೆ ಜನ ಈ ಸಿನಿಮಾನ ನೋಡ್ಬೇಕು?
ಈಗಿನ ಯೂತ್ಸ್ ಏನಿದೆಲ್ಲ ಅವರೆಲ್ಲ ತುಂಬಾನೇ ಕನೆಕ್ಟ್ ಆಗ್ತಾರೆ. Come and watch Marutha on 21st November near your theatres.
21st.
ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ನವೆಂಬರ್ 21ಕ್ಕೆ Marutha ಸಿನಿಮಾ ಥಿಯೇಟರ್ಸ್ಗೆ ಹಿಟ್ ಆಗೋದಕ್ಕೆ ಎಲ್ಲಾ ರೀತಿಯಾದಂತಹ ಪ್ರಿಪ್ರೇಷನ್ಸ್ ನ ಈಗಾಗ್ಲೇ ಮಾಡ್ಕೊಂಡಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ the most gorgeous Brinda ಅವರಿದ್ದಾರೆ, ಹಾಗೆ ಮೋಸ್ಟ್ ಹ್ಯಾಂಡ್ಸಮ್ ಶ್ರೇಯಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡಿ ಒಂದಷ್ಟು ಮಾತುಕತೆನ ಮಾಡ್ತಾ ಹೋಗೋಣ. ಸರ್, ಮೊದಲನೇದಾಗಿ ನಮಸ್ಕಾರ,
ನಮಸ್ತೆ ಮೇಡಮ್.
ನಮಸ್ಕಾರ.
ಹೇಗಿದ್ದೀರಾ ಇಬ್ರು?
ಸೂಪರ್.
ಸೂಪರ್ ಆಗಿದೆ ಮೇಡಮ್.
ಅಂದ್ರೆ ಒಂದ್ ಸ್ವಲ್ಪ ನೋಡಕ್ ಟಯರ್ಡ್ ಆಗಿದ್ದೀರಾ ಅಂತ.
ಟಯರ್ಡ್ ನೋಡಕ್ ಮಾತ್ರ ಟಯರ್ಡ್ ಆಗಿರೋದು, ಆದರೆ ಇನ್ನು ಮೈಂಡ್ ಟಯರ್ಡ್ ಆಗಿಲ್ಲ.
ಫುಲ್ ಎನರ್ಜಿ ಇದೆ,
ಫುಲ್ ಎನರ್ಜಿ ಪಕ್ಕ
ಫುಲ್ ಪ್ರಮೋಷನ್ಸ್ ಎಲ್ಲ ಭರ್ಜರಿಯಾಗಿ ನಡೀತಾ ಇದೆ.
ಮಾಡ್ತಾರೆ ಮೇಡಮ್. ಎಷ್ಟು ಮಾಡಿದ್ರು ಸಾಲಲ್ಲ ಪ್ರಮೋಷನ್ಸ್ ಇವತ್ತಿಗೆ.
ಸಾಲಲ್ಲ
ಅದು ಹೌದು. ಈಗ ಅಂದ್ರೆ ನಿಮ್ಮನ್ನ ನೋಡಿದ್ರೆ ಒಂದ್ ಹಾಡ್ ನೆನ್ಪಾಗತ್ ಸರ್, ಒಂದು ಮಾತಲ್ಲೇ ನೂರು ಹೇಳಲೆ.
ನಂಗೂನು.
ಅಂದ್ರೆ ಆ ಸಾಂಗ್ ಎಷ್ಟು ರೀಚ್ ಆಗಿತ್ತು ಅಂದ್ರೆ ಇವತ್ ನೀವ್ ಎಲ್ ಹೋದ್ರು ಪ್ರಾಬಬ್ಲಿ ಆ ಸಾಂಗ್ ಇಂದ ಗುರ್ತಿಸ್ತಾರೆ ಅನ್ನೋದು. ಈಗ ಈ ಸಿನಿಮಾ ಇಂದ ಶ್ರೇಯಸ್ ಅವ್ರನ್ನ ಯಾವ ಮಟ್ಟದಲ್ಲಿ ಗುರ್ತಿಸ್ಬೋದು ಅಂತ ಅಂದ್ರೆ ಏನಾದ್ರೂ ಒಂದು ಆ ತರದ ಹಿಂಟು ಗುಟ್ಟು ಬಿಟ್ಕೊಟ್ಟಿದ್ದೀರಾ?
ನಂದು ಯಾವಾಗಲೂ ಒಂದೇ ಮೇಡಮ್, ಅಂದ್ಕೊಂಡಿದ್ದ ಕೆಲಸದಲ್ಲಿ ಅದನ್ನ ಏನು ಮಾಡೋಕ್ಕತ್ತೋ 100% ನಿಯತ್ತಾಗಿ ಕೆಲಸ ಮಾಡ್ತೀನಿ. ಮಿಕ್ಕಿದ ಜನ ಬಿಟ್ಟಿದ್ದು. ಹಂಗೆ ಲೆಕ್ಕ ಹಾಕೊಂಡ್ರೆ ಪಡ್ಡೆಹುಲಿ ಒಂದು ಮಾತಲ್ಲಿ ಸಾಂಗ್ ಮಾಡ್ಬೇಕಂದ್ರೆ ನೀವು ನಂಬಲ್ಲ. ನಾವೆಲ್ಲ ಸಾಂಗ್ ಶೂಟ್ ಮಾಡಿ ಆಲ್ಮೋಸ್ಟ್ ಅದು ಲಾಸ್ಟ್ ಇನ್ನು 3 ಸಾಂಗ್ ಶೂಟ್ ಮಾಡೋಕೆ ಅವಾಗ ಅದೊಂದು ಶೂಟ್ ಮಾಡಿದ್ದು. ಒಂದು ಮಾತಲ್ಲೇ ಹೋಗೋ ಹಿಂದಿನ ದಿವಸ ಬಂತು. ಹಿಂದಿನ ದಿವಸ ಬಂದಾಗ ನಾವು ಏನು ಲಿರಿಕ್ಸ್ ಇದು, ಒಂದು ಮಾತಲ್ಲೇ ನೂರು ಹೇಳಲ್ಲಿ ಇದ್ದು ಬಿಡ್ತೀಯ ನೀ ತೋಳಲ್ಲಿ, ಡೌಟು ಬೇಡವೇ ನಾನು ಅಲ್ಲಿ ಬರೆದು ಬರೆಯೋ ಒಂದು ದಾಖಲೆ. ಏನು ಸಾಂಗ್ ಇದು, ಯಾಕೆ ವರ್ಕ್ ಆಗಲ್ಲ ಇದು ಅನಿಸ್ತು. ಅವತ್ತು ಹಿಂದಿನ ದಿವಸ ಬೇರೆ ಇಂಕೆ ಮಿಂಕೆ ಮಿಂಕೆಮ್ ಕಾವಲೆ ರಿಲೀಸ್ ಆಗಿತ್ತು. ಬೆಳಿಗ್ಗೆ ಕ್ಯಾರವನ್ ಈಚೆ ಬರ್ತೀನಿ, ನಿಶ್ವಿಕಾ ಪ್ಲೇ ಮಾಡ್ಕೊಂಬರ್ತಾಳೆ, ಯಾವ್ದು ಹಾಡು ತಲೆಗೆ ಬರ್ತಾ ಇದೆಯಲ್ಲ ಇದು, ನಮ್ದೇನು ಓಕೆನಾ ಓಕೆನಾ ಅಂತ. ಮೂರನೇ ದಿವಸ ಮಾಡಿದಾಗೂ ಪರವಾಗಿಲ್ಲ ಹಾಡ್ಕೊಂಬನ್ರಿ. ಕೊನೆಗೆ ಫೈನಲ್ ಮಿಕ್ಸಿಂಗ್ ಮಾಡಿದಾಗ ಸಂಚಿತು ಬಂದು ಹಾಡ್ದ. ಅವಾಗ ಕೇಳಿದಾಗ ಎಷ್ಟೊಂದು ದಿವಸ ಆಯ್ತು ಹಾಡು ಕೇಳಿ, ಏಯ್ ಪಕ್ಕ ಈ ಹಾಡು ಹಿಟ್ಟಾಗತ್ತೆ ಒಂದು ಸಲ ಚೆನ್ನಾಗಿದೆ ಅನಿಸ್ತು. It just became ಒಂದು ಫೈರ್. ಸೊ ಅದೇ ಥರ ಇವಾಗ ಕೆಲಸ ಅಂತೂ ಖಂಡಿತವಾಗ್ಲೂ ನಿಯತ್ತಾಗಿ ಮಾಡಿದ್ದೀನಿ. ಸೊ ಅದು ಯಾವುದು ಹೇಗೆ ವರ್ಕ್ ಆಗುತ್ತೆ ಅಂತ ನನಗೆ ಬಿಟ್ಟಿಲ್ಲ, ಜನಕ್ಕೆ ಬಿಟ್ಟಿದ್ದು. ಸೊ ವರ್ಕ್ ಮಾಡೋದು ನಿಯತ್ತಾಗಿ ನನ್ನ ಕೆಲಸ, ಫಲ ಅನ್ನೋದು ದೇವ್ರಿಗೆ ಬಿಟ್ಟಿದ್ದು.
ನಮ್ ಬೃಂದ ಅವರು ಬ್ಯಾಕ್ ಟು ಫಾರ್ಮ್ ಅನ್ನೋ ತರ ಮತ್ತೆ ಬಬ್ಲಿ ಆಗಿ, ಆ ಕ್ಯೂಟ್ ಕ್ಯೂಟ್ ಆಗಿ, the girl next door ತರಾನೇ ಕಾಣಿಸ್ಕೊಳ್ತಾ ಇದ್ದೀರಾ.
ಬ್ಯೂಟಿ
ಇಲ್ಲ, ಬಬ್ಲಿ
ಮಿಲ್ಕಿ ಬ್ಯೂಟಿ, ಹೌದು, ತುಂಬಾ ಫೇರ್ ಇದಾರೆ.
ಮಿಲ್ಕಿ ಬ್ಯೂಟಿ ಅವರು. ಆಮೇಲೆ ನಗು ಮುಖದ ಒಡತಿ ಇವರು, ಇನ್ನೊಂದು ಟೈಟ್ಲ್ ಅಂತ ಇವ್ರದ್ದು. ಅದು
ಅದು ನೀವೇ ಕೊಟ್ಟಿದ್ದ ಟೈಟಲ್.
ಹೌದು ಸರ್, ಅವರು ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ಟಾಪ್ ಇಲ್ಲ ಅದಕ್ಕೆ.
ನಗ್ತಾ ಇರ್ತಾರೆ.
ಅವ್ರ್ ನಗ್ಸ್ಬಿಟ್ರೆ ನಾವು ಕುತ್ಕೊಂಡು ನಗ್ತಾ ಇರ್ತೀವಿ. ಏನಕ್ಕೆ ನಗ್ತಿರ್ತೀವಿ ಅನ್ನೋದು ಒಂದ್ ಸೆಕೆಂಡ್ ಯೋಚನೆ ಮಾಡ್ಬಿಡ್ಬೇಕು, ಅಷ್ಟ್ ನಗ್ತಾರ ಅವರು.
ನಗ್ತಾ ಇರ್ಬೇಕಂತೆ ಜೀವನದಲ್ಲಿ.
ಅದಕ್ಕೆ ಅವರು ಫುಲ್ ಫೇರ್ ಆಗಿ ಹೆಲ್ದಿ ಆಗಿ ಜಾಸ್ತಿ ಚೆನ್ನಾಗಿರೋದು. ಒಂದ್ ಸ್ವಲ್ಪ ನಮಗೂ ಈ ಕಡೆ ಬಿಸಿಯಾಗಿ ಗಾಳಿನ.
You are very beautiful. You have such a positive energy. ನಾನು interview ಶುರುವಾಗೋಕ್ಕಿಂತ ಮುಂಚೆ ಕೂಡ ಅವ್ರ ಬಗ್ಗೆ ಹೇಳ್ತಾ ಇದ್ದೆ, you are very positive.
Thank you, thank you so much. Thank you, <laughs> it means a lot.
Yeah, ನೀವು ಕ್ಯಾರೆಕ್ಟರ್ ಬಗ್ಗೆ ಕೇಳ್ತಾ ಇದ್ರಿ. ಇಲ್ಲ, ಬಬ್ಲಿ ಕ್ಯಾರೆಕ್ಟರ್ ಅಲ್ಲ ಇದು. ಈ ಕ್ಯಾರೆಕ್ಟರ್ ಹೇಗಿದೆ ಅಂತಂದರೆ ತುಂಬಾ ಇಂಟ್ರೋವರ್ಟ್ ಥರ ಕ್ಯಾರೆಕ್ಟರು, ತುಂಬಾ ತಾನು ತನ್ನವರು, ಅವ್ರ ಮೇಲೆ ಅತಿಯಾದ ಪ್ರೀತಿ, ಅವರಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ ಅನ್ನುವಂಥ ಒಂದು ಹುಡುಗಿರಿರ್ತಾರಲ್ಲ, ಆ ಥರದ ಕ್ಯಾರೆಕ್ಟರ್. ತುಂಬಾ ಇನ್ಫ್ಯಾಕ್ಟ್ ನಮ್ಮಿಬ್ಬರ ಮಧ್ಯದ ರಿಲೇಷನ್ ಕೂಡ ತುಂಬಾ ಮುಗ್ಧವಾದಂಥ ಪ್ರೀತಿ ಅದು. S. Narayan ಸರ್ ಅದನ್ನು ತುಂಬಾ ಬ್ಯೂಟಿಫುಲಿ ಬರೆದಿದ್ದಾರೆ.
ನಾನ್ ಟಚಿ,
Yeah, non touch, non touchy,
non physical. ಅಂದರೆ ಇವತ್ತಿನ ದಿವಸಕ್ಕೆ ಫಿಸಿಕಲ್ ಆಗಿ ಜಾಸ್ತಿ ರಿಲೇಷನ್ಶಿಪ್ಸು ಇಂಟ್ರೆಸ್ಟಿಂಗ್ ಆಗುತ್ತೆ ಅಲ್ಲ ರಿಯಲ್ ಅಂತ ಹೇಳ್ತಾರೆ. Without a physical exchange how can the love be true ಅನ್ನೋದೇ ಒಂದು ರಿಲೇಷನ್ಶಿಪ್ಪು ನಮ್ಮ ಕ್ಯಾರೆಕ್ಟರ್ಸ್ ಮಾಡಿ.
ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಅವಳು ಪ್ರೀತಿ ಮಾಡ್ತಾಳೋ ಬಿಡ್ತಾಳೋ, ಬಟ್ ನನ್ನ ಪ್ರೀತಿ ತುಂಬಾ ಪ್ಯೂರ್ ಆಗಿದೆ ಅನ್ನೋವಂಥ ಇಶಾನ್ ಕ್ಯಾರೆಕ್ಟರು. ಆ್ಯಂಡ್ ಅದ್ರ ಜೊತೆಗೆ ಅನನ್ಯ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬಾ ಮುಗ್ಧ ಅಮಾಯಕ ಹುಡುಗಿ ಅವಳು, ಬಟ್ ಬಬ್ಲಿ ಡೆಫಿನೆಟ್ಲಿ ಅಲ್ಲ.
ಸೊ ಲಂಗ ದಾವಣಿ ಅಂತ ಇಂಟ್ರೋ ಆಯ್ತಲ್ಲ ನಿಮ್ದು, ಅಂದ್ರೆ ಟ್ರೈಲರ್ ಅಲ್ಲಿ ನೋಡಿದ್ದು, ಅಂದ್ರೆ ಹಳ್ಳಿ ಹುಡುಗಿ ಪಾತ್ರನ ಇಲ್ಲ ಸಿಟಿಲೇ ಆತರ ಬೆಳ್ದಿರುವಂತಹ ಹುಡುಗಿನ ಹೇಗೆ ಅನ್ನೋದು?
ಓದ್ಕೊಂಡಿರೋ ಹುಡುಗಿ, ಬಟ್ ಅಫ್ಕೋರ್ಸ್ ಹಳ್ಳಿ ಹುಡುಗಿ, ಚಿಕ್ಕಮಂಗ್ಳೂರು ಥರ ತೋರಿಸಿದ್ದೀವಿ ನಾವು.
ಹ್ಮ್
Neighbours Ishan family and ಅನನ್ಯನ್ family. ತುಂಬಾ ಒಂದು ಟ್ರೆಡಿಷ್ನಲ್ ಹುಡುಗಿ.
ಹ್ಮ್
ನಾನು ಹೇಳ್ದೆ ಅಲ್ಲ, ತುಂಬಾ ಮಾಡರ್ನ್ ಥಾಟ್ಸ್ ಇರುವಂಥವಳಲ್ಲ, ಬಟ್ ಯಾರನ್ನಾದ್ರೂ ಒಬ್ರನ್ನ ಪ್ರೀತಿಸ್ತೀನಿ ಅಂತ ಅಂದರೆ ಅವರೇ ನನಗೆಲ್ಲ ಅಂತ ಅಂದ್ಕೊಂಡು ಹೋಗುವಂಥ ಹುಡುಗಿ, ಆ ಥರದ ಕ್ಯಾರೆಕ್ಟರ್.
ಸರ್, ನಾವು ನಿಮ್ಮನ್ನ ಬಿಗ್ ಬಾಸ್ ಮನೇಲಿ ನೋಡ್ತೀವಿ ಅಂತ ಅನ್ಕೊಂಡಿದ್ವಿ. ಅಂದ್ರೆ ನೀವು ಹೇಳಿದ್ರಿ ನಾನು ಬಿಗ್ ಬಾಸಿಗೆ ಹೋಗ್ತೀನಿ ನೋಡಿ, ಈ ಸೀಸನ್ ನಾನು ಬಿಗ್ ಬಾಸ್ ಮನೇಲಿ ಇರ್ತೀನಿ ಪಕ್ಕ 200% ಅಂತ ಫುಲ್ ಕನ್ಫರ್ಮೇಶನ್ ಎಲ್ಲ ಕೊಟ್ಬಿಟ್ಟಿದ್ರಿ.
ಎಲ್ಲಿ ಹೇಳಿದೆ?
ನನಗೂ ಹಂಗೆ ಹೇಳಿದ್ದು.
ನೋಡಿದ್ರೆ ಮೂವಿ ಪ್ರಮೋಷನ್ಸ್ ಅಲ್ಲಿ ಇದ್ದೀರಾ. ಯಾಕೆ ಹೋಗಕ್ಕೆ ಇಷ್ಟ ಆಗಿಲ್ವಾ ಅಥವಾ ಮುಗಿಸ್ಕೊಂಡು ಪ್ರಮೋಷನ್ಸ್ ನ ಹೋಗೋಣ ಅಂತಾನೆ ಹೇಗೆ?
ನನಗೆ Bigg Boss obviously it's a good platform to become famous ಅಂತ ನಾನು ನಂಬ್ತೀನಿ. ಬಟ್ ಅಲ್ಲಿ ನನ್ನ ಫೇವ್ರೆಟ್ ಹೀರೋ ಸುದೀಪ್ ಸರ್ ಕೂಡ ಇರ್ತಾರೆ ಅಲ್ಲಿ.
ಹ್ಮ್
ಸೊ ನನಗೇನಂತ ಹೇಳಿದ್ರೆ, ಬಿಗ್ ಬಾಸ್ ಹೋದಾಗ ಅಲ್ಲಿ ಕೂತ್ಕೊಂಡು ಕಂಟೆಸ್ಟೆಂಟಾಗಿ ಸುದೀಪ್ ಸರ್ ಬಂದಾಗ ಅಲ್ಲಿ ಆನ್ಸರಬಲ್ ಆಗಿರೋಕೆ ಅವ್ರ ಮುಂದೆ ನನಗೆ ಅಲ್ಲಿ ಏನೋ ಮನೇಲಿ ಏನೋ ಜಗಳಗಳು ನಡೆದ್ರೆ, ಏನೇ ನಡೆದ್ರೆ ಅದನ್ನೊಬ್ಬರು ಅಲ್ಲಿ ಯಾರು ಹೋಸ್ಟ್ ಮಾಡ್ತಾ ಇರ್ತಾರಲ್ಲ, ಯಾರು ಇನ್ಚಾರ್ಜ್ ತೊಗೊಳ್ತಾರೆ, ಅವ್ರ ಹತ್ರ ವಾದ ಮಾಡೋಕ್ಕತ್ತೆ, ಆನ್ಸರ್ ಮಾಡೋಕ್ಕತ್ತೆ.
ಹ್ಮ್ ಹ್ಮ್ ಹ್ಮ್
So Sudeep sir has been always been there for me from day one, ನಾನು ಕೇಳಿದಾಗಿಂದ.
ಹ್ಮ್
ಸೊ ನನಗೆ ಆ ಪೊಸಿಷನ್ ನನ್ನನ್ನು ಹಾಕ್ಕೊಂಡು ನನ್ನನ್ನು ಡಿಫೆನ್ಸಿವ್ ಆಗಿ ನೋಡ್ಕೊಳ್ಳೋಕ್ಕಿಲ್ಲ, ನನ್ನ ಪೊಸಿಷನ್ ಉಳಿಸ್ಕೊಳ್ಳೋಕ್ಕೆ ಅವ್ರ ಹತ್ರ ವಾದ ಮಾಡೋಕ್ಕೆ ಇಷ್ಟಪಡಲ್ಲ, because I always value in a very high position.
hmm
So ನನಗೆ ಅವ್ರ ಹತ್ರ ನನ್ನ ಅಲ್ಲಿ ಅವ್ರನ್ನ ಫೇಸ್ ಮಾಡಿ ವಾದ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. So I don't want to put myself ever in a spot where answer something back to him.
hmm
So I don't want to be there in such a space ಅಂದ್ಬಿಟ್ಟು I didn't go for him ಅಷ್ಟೇ.
ಮುಂದೆ ಹೋಗೋ ಪ್ಲಾನ್ಸ್ ಇದೆಯಾ?
ನೋಡೋಣ ನಾಳೆ.
ಬಂದಿತ್ತ ಸರ್ ಹೋಗ್ಲಿ ಕಾಲ್ ಏನಾದ್ರು?
ಇಲ್ಲ, ಬಂದಿತ್ತು, ಖಂಡಿತ ಬಂದಿತ್ತು,
ಅದಕ್ಕೆ ಫುಲ್ ಕನ್ಫರ್ಮ್ ಆಗಿ ಹೇಳಿದ್ದು.
ಬಂದಿತ್ತು.
<laughs>
ನೋಡೋಣ, ಎಲ್ಲರೂ ಹೋಗಿ ಹೋಗಿ ಅಂತ ಅದಂಗಂದ್ರೆ ಒಂಥರ ಬಸ್ ಇದ್ದಂಗೆ ಮನೆ ಮುಂದೆ ಬಂದಿದ್ಯಾ ಹತ್ಲಾ ಅಂತ ಹೇಳಿದ್ರೆ ಹತ್ತಿಸ್ಬಿಟ್ಟು ಎಲ್ಲ ಹತ್ತಿಸ್ಬಿಟ್ಟು ಬ್ಯಾಗ್ ಕೊಟ್ಬಿಟ್ಟು ಕಳಿಸ್ತಾರೆ, ಹೋಗು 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 ಅಂತ ಎಲ್ಲಾರು.
ಹ್ಮ್. <laughs>
ಆಮೇಲೆ ಯಾಕೋ ಇರೋದಿಲ್ಲ ಬೇಡ ಅಂತ ಹೇಳ್ಬಿಟ್ಟು.
ಓಕೆ, ಇನ್ನ ಡೈರೆಕ್ಷನ್ ಅಂತ ಬಂದ್ರೆ S Narayan ಅವರು ಕಲಾ ಸಾಮ್ರಾಟ್ ಅಂತ ಅವ್ರು ಕೊಟ್ಟಿರುವಂತಹ ಸಿನಿಮಾಗಳನ್ನ ಇವತ್ತಿಗೂ ಯಾರು ಬೀಟ್ ಮಾಡಕ್ಕಾಗಲ್ಲ ಅಂತಂತ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಈಗ ಅವರ ಡೈರೆಕ್ಷನ್ ಅಲ್ಲಿ ಮೋಸ್ಟ್ಲಿ ನೀವಿಬ್ರು ಲಕ್ಕಿಯೆಸ್ಟ್ ಅಂತ ಅನ್ಸುತ್ತೆ, ಅವ್ರ ಡೈರೆಕ್ಷನ್ ಅಲ್ಲೇ ಬರ್ತಾ ಇರೋದು. ಹೇಳಿ, S Narayan ಸರ್ ಅವರ ಡೈರೆಕ್ಷನ್ ಹೇಗಿರುತ್ತೆ? ಅವ್ರದ್ದೇನಾದ್ರೂ ಒಂದು ಫಾರ್ಮ್ ಇದೆಯಾ ಡೈರೆಕ್ಟ್ ಮಾಡೋದಕ್ಕೆ, ಅಥವಾ ಫುಲ್ ಸ್ಟ್ರಿಕ್ಟಾ ಹೇಗೆ ಅಂತ?
ಇದು ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಸುತ್ತೆ.
ಸ್ಟ್ರಿಕ್ಟ್
ಅವ್ರು ಸ್ಟ್ರಿಕ್ಟ್ ಅನ್ನೋದನ್ನ ಕ್ವೆಶನ್ ಅಲ್ಲೇ ಹಾಕಿರ್ತಾರೆ.
ನನಗೆ ಅವ್ರು ಸ್ಟ್ರಿಕ್ಟ್ ಅಂತ ಯಾವತ್ತೂ ಅನಿಸಿಲ್ಲ ನನಗೆ. ನನಗೇನಂದ್ರೆ ಅವ್ರು ಹಿಂಗೆ ಬೇಕು ಅಂತ ಹೇಳ್ತಾರೆ.
ಹ್ಮ್
ಅಂದರೆ ಅವರು ಹೇಳ್ತಾರು, ನೀವು ನಾಟಕ ಮಾಡ್ತಾರೋ ಸುಮ್ಮನೆ ನನ್ನ ಮುಂದೆ ಹೆದರ್ಕೊಳತ್ತಾರ, ನೀವು ಆರಾಮ್ ಬರ್ತೀರಾ, ಸೆಟಲ್ ಆಗಿ ನಡ್ಕೊಂಡ್ ಬರ್ತೀರಾ, ಇಲ್ಲಿ ಬಂದ ತಕ್ಷಣ ಹಿಂಗೆ ಅಂತೀರಾ ಅಂತ.
ಹ್ಮ್
ಏನಿಲ್ಲ ಸರ್, ಒಂದು ಡೈರೆಕ್ಟರ್ಗೆ ಒಂದು ರೆಸ್ಪೆಕ್ಟ್ ಅದು ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಸೊ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಹಿಟ್ಸ್ ಕೊಟ್ಟಿದ್ದೆ ಮಹಾನ್ ಲೆಜೆಂಡರಿ ಡೈರೆಕ್ಟರ್ ಅಂತ ಹೇಳ್ತಾರೆ, ಖಂಡಿತವಾಗಿ ತಪ್ಪಾಗಲ್ಲ.
ಹ್ಮ್ ಹೌದು.
ಸೊ ಅವ್ರ ಜೊತೆ ಫಸ್ಟ್ ಟೈಮ್ ಅಸೋಸಿಯೇಟ್ ಆಗ್ಬೇಕಾದ್ರೆ ನಾನು ಕೇಳಿದೆ, ಸರ್ ಹೆಂಗೆ ಸರ್, ಏನು ಕತೆ, ಯಾವ ಥರ ಮಾಡೋಣ, ಹೆಂಗೆ ಇವತ್ತಿನ ಸರ್ ಟ್ರೆಂಡ್ ಏನು, ಯಾವ ಥರ ಅನ್ಕೊಂಡಿದ್ದೀರಾ ಅಂತ.
ಹ್ಮ್
ಸೊ ಅವ್ರು ಒಂದು ಹೇಳಿದ್ರು, ಇವತ್ತಿನ ಸರ್ ಟ್ರೆಂಡು ಟ್ರೆಂಡ್ ಅನ್ಕೊಂಡು ಎಷ್ಟೊಂದು ಜನ ಸಿನಿಮಾ ಮಾಡೋಕೆ ಹೋಗ್ತಾ ಇದ್ದಾರೆ, ಬಟ್ ಕಥೆನೇ ಇಲ್ಲ, ಎಲ್ಲ ಮೇಕಿಂಗ್ ಮೇಲೆ ಫೋಕಸ್ ಮಾಡ್ತಾರೆ, ಕಥೆನೇ ಇಲ್ಲ.
ಹೌದು.
ಸೊ ಒಂದು ಒಳ್ಳೆ ಒಂದು ಇಶ್ಯೂ ಹೇಳಿದ್ರು, ಡಿಜಿಟಲ್ ವಾರ್ಫೇರ್ ಇಶ್ಯೂ ಹೇಳಿದ್ರು. ಈ ಇಶ್ಯೂ ಮೇಲೆ ಒಂದು ಕಮರ್ಷಿಯಲ್ ಆಗಿ ಒಂದು ಕ್ಯಾರೆಕ್ಟರ್ ಓರಿಯೆಂಟೆಡ್ ಒಂದಷ್ಟು ಇರೋ ಜನಗಳ ಮಧ್ಯೆ ನಡೆಯೋ ಒಂದು ಇಶ್ಯೂನ ಎಂಟರ್ಟೈನಿಂಗ್ ವೇಲಿ ಹೇಳ್ತೀನಿ ಅಂತ ಹೇಳಿದ್ರು.
ಹ್ಮ್
And I was very happy with it. So like okay sir ಅಂತ. ಬಟ್ ಪರ್ಫಾರ್ಮೆನ್ಸ್ ಮೂಲಕ ಬಂದರೆ ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ. ಸೊ ಆ ಸ್ಟೈಲಿಗೆ ಆದಷ್ಟು ಬೇಗ ನೀವು ಎಷ್ಟು ಈಸಿಯಾಗಿ ಅಡ್ಯಾಪ್ಟ್ ಆಗ್ತೀರೋ ಅಷ್ಟು ಈಸಿಯಾಗಿ ಸಿನಿಮಾ ಮುಗಿಯುತ್ತೆ ಅಂತ ನಾನು ಹೇಳ್ತೀನಿ.
ನಿಮ್ಗೆ
I feel he's very strict.
<laughs> ಅಂದ್ರೆ ಫುಲ್ ಸ್ಟ್ರಿಕ್ಟ್ ಆಗಿ ಹಿಂಗೇ ಬರ್ಬೇಕು ಹಂಗೇ ಬರ್ಬೇಕು ಅಂತ ಎಲ್ಲ ಏನಾದ್ರು ಪರ್ಟಿಕ್ಯುಲರ್ ಆಗಿರ್ತಿದ್ರ?
See, ಅದರಲ್ಲಿ he's very particular.
ಹ್ಮ್
Particular ಅಂತಂದ್ರೆ ಹೇಗೆ, ಅವ್ರು ಹೇಳ್ದಂಗೆನೆ he has a vision and ಅವರಿಗೆ ಹೇಗೆ ಬೇಕಲ್ಲ ಅವ್ರು ಹಾಗೇ ಮಾಡ್ತಾರೆ.
ಹ್ಮ್
ಅವ್ರಿಗೆ ನೀವು ಹೇಳಿ, ನಾನು ಹೇಳಿ, ಇವ್ರು ಹೇಳಿ, ವಿಜಯ್ ಸರ್ ಹೇಳಿ, ಯಾರೇ ಹೇಳಿ, ಏನು ಅದನ್ನ ಕೇಳಲ್ಲ.
ಹ್ಮ್
Because he knows what he wants on screen. And ಒಂದು ನಿರ್ದೇಶಕರಾಗಿ I guess ತಮ್ಮ ಥಾಟ್ ಪ್ರಾಸೆಸ್ ಮೇಲೆ ಅದು ಗಟ್ಟಿಯಾಗಿ ನಿಲ್ಲೋದಿಲ್ಲ ಇದೆ ಅಲ್ಲ, That is very important, because ಒಂದು ಕ್ರಿಯೇಟಿವ್ ಫೀಲ್ಡ್ ಅಂತ ಬಂದಾಗ ನೀವು ಅದೇ ಒಂದು ಸೀನನ್ನು ನೀವು ಬೇರೆ ರೀತಿ ನೋಡ್ಬೋದು, ನಾನು ಬೇರೆ ರೀತಿ ನೋಡ್ಬೋದು, ಇವ್ರು ಬೇರೆ ರೀತಿ ನೋಡ್ಬೋದು.
hmm ಹ್ಮ್
ಬಟ್ ಡೈರೆಕ್ಟರ್ ಆಗಿ ನೀವೇನು ಬರ್ದಿದ್ದೀರಾ, ನಿಮ್ಗೇನು ಬೇಕು ಅನ್ನೋದನ್ನ ಕನ್ವೆ ಮಾಡೋದಿದೆ ಅಲ್ಲ, that is very important. And S Narayan ಸರಿಗೆ ಅದಿದೆ, ನನಗೆ ಹೀಗೆ ಬೇಕು, ನೀವು ಹೀಗೆ ಮಾಡಬೇಕು ಅಂತ.
ಹ್ಮ್
And he's very particular about ತುಂಬಾ ಮೈನ್ಯೂಟ್ ಮೈನ್ಯೂಟ್ ಏನಿದೆ ಅಲ್ಲ, ಅದ್ರ ಬಗ್ಗೆ ಎಲ್ಲ ತುಂಬಾ ಕಾಳಜಿ ವಹಿಸ್ತಾರೆ ಅವ್ರು.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಕುತ್ಕೊಳ್ಳಲ್ಲ, ಮಾನಿಟರೇ ಇಲ್ಲ ನಮ್ಮದು ಹೋಲ್ ಸೆಟ್ಟಲ್ಲಿ. ಫಸ್ಟ್ ಡೇ ಇಂದ ಲಾಸ್ಟ್ ಡೇ ತನಕ ನಮ್ಗೆ ಮಾನಿಟರೇ ಇರಲಿಲ್ಲ. ಆ್ಯಂಡ್ ಅವು 5 ದಿವಸ ಇತ್ತಾ?
ಫೈಟ್ ದಿವಸ ಇತ್ತು ಸಾಂಗ್, ಫೈಟ್ ದಿವಸ ಸಾಂಗ್ ದಿವಸ ಇತ್ತು ಅಷ್ಟೇ.
ಓ.
ಅವ್ರಿರ್ಲಿಲ್ಲ ಫೈಟಿಗೆ.
ಇಲ್ಲ.
ಹಾಂ ಹಾಂ ಇರಲಿಲ್ಲ. ಇನ್ಫ್ಯಾಕ್ಟ್ ನಮ್ದು ನಮ್ಮಮ್ಮ ಎಲ್ಲಮ್ಮ ಟೈಮಲ್ಲೂ ಇತ್ತು ಮಾನಿಟರು.
ಹ್ಮ್
ಬಟ್ ಮಾನಿಟರ್ ಕಡೆಗೆ ಹೋದ್ರೆ
ಓಕೆ.
ಅವ್ರಿಗೆ ಪುಟ್ಟಿ ಅನ್ನೋರು. ಅಂಡ್ ಅವರು ಯಾರು ಅಲ್ಲಿ ಇರ್ತಾ ಇದ್ರಲ್ಲ, ಅವರು ತೋರ್ಸಂಗಿಲ್ಲ ಯಾರನ್ನು ಹಂಗೆ.
ಹ್ಮ್
ಬಟ್ ಹೀಸ್ ವೆರಿ ತುಂಬಾನೇ ಮಗು ಥರ ಮನ್ಸು ಅವ್ರದ್ದು. ಅಂತಂದ್ರೆ ಅಪ್ಪ ಹೆಂಗಿರ್ತಾರಲ್ಲ ಹಂಗೆ, ಅಂದ್ರೆ ಪ್ರೀತಿ ಇದೆ, ಬಟ್ ಅದನ್ನ ಕಂಟ್ರೋಲ್ ಮಾಡ್ಬೇಕು ಅವರಿಗೆ.
ಹ್ಮ್ ಹ್ಮ್
Being the captain of the ship, ಶಿಸ್ತಿನಿಂದ ಇರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಅಂಡ್ I guess ಅವ್ರು ಹಂಗಿರೋದ್ರಿಂದ ನಮ್ ಹೋಲ್ ಸೆಟ್ ತುಂಬಾನೇ ಶಿಸ್ತಿಂದ, ನಮಗ್ ಗೊತ್ತಿತ್ತು ಅವ್ರಿಗೆ ಏನ್ ಇಷ್ಟ ಏನ್ ಇಷ್ಟ ಇಲ್ಲ, ನಾವೇನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ಹ್ಮ್
ಇನ್ಫ್ಯಾಕ್ಟ್ ಹಿರಿಯರೆಲ್ಲ ಕೂತಿದ್ದಾಗ ಈಗ ನಾವೊಂದು ಕಾಲ್ ಮೇಲ್ಗಡೆ ಹಾಕೊಂಡು ಕೂರೋದು ಕೂಡ ಅಂದ್ರೆ ರೆಸ್ಪೆಕ್ಟ್ ಇಲ್ಲ ಅಂತಲ್ಲ, ಅಫ್ಕೋರ್ಸ್ ತುಂಬಾ ಮನ್ಸಲ್ಲಿ ತುಂಬಾ ರೆಸ್ಪೆಕ್ಟ್ ಇರುತ್ತೆ.
ಹ್ಮ್
ಬಟ್ ಅದು ನಾರ್ಮಲ್ ಆಗಿ ಅದು ಏನಾಗುತ್ತೆ, ಹಿಂಗ್ ಬಂದ್ಬಿಡುತ್ತೆ ಅದು ಕಂಫರ್ಟಲ್ಲಿ ಕೂತ್ಕೊಳ್ಳುವಾಗ.
ಹ್ಮ್
ಅಂಡ್ ಅವ್ರು ಹೇಳೋರು ಅಲ್ಲಿ ದೂರದಿಂದ ಹಿಂಗ, ಅಂದ್ರೆ ಕಾಲ್ ಕೆಳಗಡೆ ಹಾಕೊಂಡು ಕುತ್ಕೊ ಅಂತ. ಅದಕ್ಕೆ ನಾನು ಹೇಳ್ದೆ ಆಕ್ಚುಲಿ ತುಂಬಾ ಸ್ಟ್ರಿಕ್ಟು ಅಂತ ಅವರು. ಅವರು because ಅವರು I guess ಜಗತ್ತನ್ನ ನೋಡಿರೋದು, ಅವರ thought process, way of life ಏನಿದೆ ಅಲ್ಲ, that is different.
Way of life is different.
And ನಾವು ಅದನ್ನ ಬೇರೆ ರೀತಿಯಲ್ಲಿ ನೋಡ್ತೀವಿ. ಬಟ್ ಒಂದು ಸೆಟ್ಟಲ್ಲಿದ್ದಾಗ, ಒಂದು ಅಟ್ಮಾಸ್ಫಿಯರಲ್ಲಿ ಇದ್ದಾಗ I guess ಎಲ್ರೂ ಒಬ್ರನ್ನೊಬ್ರನ್ನ ಅರ್ಥ ಮಾಡಿಕೊಂಡು ಹೋದರೆ ಅದರಲ್ಲಿ ಸಮತೋಲನ ಇರುತ್ತೆ.
ಇನ್ನು Nishvika Naidu ಅವರಿದ್ದಾರೆ, ಅಂದ್ರೆ ಗೆಸ್ಟ್ ಅಪಿಯರೆನ್ಸ್ ಹೇಗೆ? ಅವ್ರದ್ದು ಒಂದು ಟ್ರೈಲರ್ ಅಲ್ಲಿ ಒಂದ್ ಬಿಟ್ಟು ನೋಡಿದೇವ್ ನಾವು.
She is there as a guest appearance.
So
So Nishvika Pattehuli ತಂಡ ಇದೆ ಅಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರವಿ ಸರ್ ಇದ್ದಾರೆ, ನಿಶ್ವಿಕಾ ಅವರು ಇದ್ದಾರೆ.
ಹೌದು, ರವಿ ಸರ್ ಇದ್ದಾರೆ. ಇಲ್ಲ, ಎಲ್ಲೂ ನಾವ್ ರವಿ ಸರ್ ಇದ್ದಾರೆ ಅಂತ ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಯ್ತು.
ಸೊ
ಯಾಕೆ ಸರ್ ಪ್ರಮೋಟ್ ಮಾಡಿಲ್ಲ ನೀವು ನಮ್ ರವಿ ಸರ್ನ?
ಪ್ರಮೋಟ್ ಮಾಡಿಲ್ಲ ಅಂತಲ್ಲ ಸಿನಿಮಾದಲ್ಲಿ.
ಅವ್ರನ್ನ ಪ್ರಮೋಟ್ ಮಾಡ್ಬೇಕು ಅಂತ ನಾವು ಪ್ರಮೋಟ್ ಮಾಡಕ್ ಆಗಲ್ಲ ಅವ್ರನ್ನ.
ಹೌದು. ಅಂದ್ರೆ ಅವ್ರು ಇದಾರೆ ಅಂತ ಹಿಂಟ್ ಯಾಕೆ ಜನಕ್ಕೆ, ಅಂದ್ರೆ ಅಭಿಮಾನಿಗಳಿಗೆ ಕೊಡ್ಲಿಲ್ಲ. ಅದೊಂದು ದುಃಖ ಇದೆ ನನ್ಗೆ.
ಅದೊಂದು ಮಜಾ ಇರೋ ಸೀಕ್ವೆನ್ಸ್ ಇದೆ. ಯಾಕಂದ್ರೆ ಅಲ್ಲಿ ರವಿ ಸರು, ನಾನು, ನಿಶ್ವಿಕಾ ಅವರು ಮತ್ತೆ ಎಲ್ಲ ಒಂದೇ ಸೀನಲ್ಲಿ ಬರ್ತೀವಿ.
ಹ್ಮ್
ಬಟ್ ಆ ಸೀನ್ ಹೇಗೆ ಅಂತ ಇರುತ್ತೆ ಅಂತ ನೀವು ಥಿಯೇಟ್ರಲ್ಲಿ ಬಂದು ನೋಡಬೇಕು. ಅದೇನಕ್ಕೆ ಬರುತ್ತೆ, ಏನು ಬರುತ್ತೆ ಅನ್ನೋ ಮಜಾ ಇದೆ.
ಹ್ಮ್
ಸೊ ಯಾ that's C, ಜನಕ್ಕೆ ಒಂದು ಫನ್ ಬೇಕಲ್ಲ. ಸಿನಿಮಾದಲ್ಲಿ ಏನೋ ಒಂದು ಹೊಸತನ, ಇಲ್ಲ ಒಂದು ಎಲಿಮೆಂಟು, ಇಲ್ಲ ಒಂದು ಸರ್ಪ್ರೈಸು, ಇಲ್ಲಂದರೆ ಒಂದು ಸೀಕ್ವೆನ್ಸ್ ಮಧ್ಯದಲ್ಲಿ ಏನೋ ಒಂದು ಚೇಂಜ್ ಅವರು. ಸೊ ಆ ಒಂದು ಕತೆಗೆ ಸೂಕ್ತವಾಗಿರೋ ಒಂದು ಸೀಕ್ವೆನ್ಸಲ್ಲಿ ಬರ್ತಾರೆ.
ನಾನು ಒಂದೆರಡು ವಿಷಯನ ಅಬ್ಸರ್ವ್ ಮಾಡಿದ್ದೀನಿ ನಿಮ್ ಟ್ರೈಲರ್ ಅಲ್ಲಿ. ಒಂದು ಹ್ಯೂಮನ್ ಟ್ರಾಫಿಕಿಂಗ್ ಇದೆ ಅಂತ, ಇನ್ನೊಂದು ಕೆಸಿನೋ ಇದೆ ಅಂತ, ಹೌದಾ? ಅಂದ್ರೆ ಒಂದು ಬಿಗ್ ಡ್ಯಾಡಿ ಅಂತ ಹೇಳಿ ನೀವು ತೋರಿಸ್ತೀರಾ ಶಿಪ್ನ, ಅಂದ್ರೆ ಕೆಸಿನೋ. ಹುಡ್ಗಿರ್ನ ಕತ್ಕೊಂಡು ಹೋಗ್ತಿದ್ದಾರೆ ಅಂದ್ರೆ ಹ್ಯೂಮನ್ ಟ್ರಾಫಿಕಿಂಗು. ಸೊ ಏನಾದ್ರು ಗುಟ್ಟು ಬಿಟ್ಕೊಡ್ತೀರಾ, ಇದೆಯಾ ಇಲ್ವಾ, ಅಥವಾ ನಾನ್ ರಾಂಗ್ ಆಗಿದ್ದೀನಾ ಏನು ಅಂತ?
ನೀವು ಯೋಚನೆ ಮಾಡೋ ರೀತಿ ಹೊಸದಾಗಿದೆ, ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಹಾ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಇವ್ರು ಅಂದ್ರೆ ಪಾಪ ತುಂಬಾ ಡೀಟೇಲ್ ಆಗಿ ನೋಡಿದಾರೆ ಅವರು.
ನೋಡಿದ್ದಾರೆ,
ಒಂದು 10 ಸಲ ನಿಮ್ ಟ್ರೈಲರ್ನ ನೋಡಿದಾಗ ಬಿಗ್ ಡ್ಯಾಡಿ ಇದೆ ಅಂದ್ರೆ ಕೆಸಿನೋ ಇರುತ್ತೆ, ಹುಡ್ಗಿರು ಅಂತಂದ್ರೆ ಪ್ರಾಬಬ್ಲಿ ಹ್ಯೂಮನ್ ಟ್ರಾಫಿಕಿಂಗ್ ಇರುತ್ತೆ, ಯಾಕಂದ್ರೆ ನಿಶ್ವಿಕ್ ಅವ್ರನ್ನ ಹೆಂಗ್ ಕಿಡ್ನಾಪ್ ಮಾಡು. ನಿಮ್ ಎಕ್ಸ್ಪ್ರೆಷನ್ಸ್ ನೋಡ್ತಿದ್ರೆ ನಾನು ನಿಜ ರಾಂಗ್ ಹೇಳ್ತಿದ್ದೇನೆ,
ಇಲ್ಲ ಇಲ್ಲ, ನೀವು ರಾಂಗ್ ಹೇಳ್ತಾ ಇಲ್ಲ.
ಖಂಡಿತವಾಗ್ಲೂ ಇದೆ ಸತ್ಯ.
ಹಾ, ಖಂಡಿತವಾಗ್ಲೂ ಅದೇ ಇರೋದು ಆಕ್ಚುಲಿ.
ಬಟ್ ಇಂಟರ್ ಲಿಂಕ್ಡ್ ಅನ್ನೋ ತರ.
ಇಂಟರ್ಲಿಂಕ್ಡ್ ಇದೆ. ಯಾ,
ಇಂಟರ್ಲಿಂಕ್.
ಸೊ
ಕೆಸಿನೋ ಅಂದಾಗ ಹುಡುಗಿರಿರ್ತಾರೆ, ಸಾರಿ ಕಾಸಿರುತ್ತೆ.
<laughs>
ಕೆಸಿನೋ ಅಂದಾಗ ಕಾಸಿರುತ್ತೆ. ಸೊ ಕಾಸು ಅಂತ ಬಂದಾಗ ಹುಡುಗಿನ ಲಕ್ಷ್ಮಿ ಅಂತಾರೆ.
ಇದು ಇದು ನೋಡಿ ತಿರುಗಿಸ್ಬಿಟ್ರು, ಲಕ್ಷ್ಮಿ ಅಂದ್ಬಿಟ್ರು.
ಹೆಂಗ್ ಹೇಳೋದು ಅಂತ ಯೋಚನೆ ಮಾಡ್ಕೊಂಡು ಹೇಳ್ತಿದ್ದಾರೆ.
ಎಲ್ಲ ರೂಮ್ 5 ಜನ ಹುಡುಗಿರಿದ್ದಾರೆ, ಎಲ್ಲ ಗನ್ನಿಡ್ಕೊಂಡಿರ್ತಾರೆ. ಹೇಗೆ ಕತೆ?
ಅಂದ್ರೆ ಅವರು ಲಕ್ಷ್ಮಿ ಅಂತ ಹಂಗೆ ಶುಗರ್ ಕೋಟ್ ಮಾಡ್ಬಿಟ್ರು. We can understand ಹೇಳಿ.
ಸೊ ಇವೆಲ್ಲ ಎಲಿಮೆಂಟ್ಸ್ ಒಂದೇನೋ ಇದೆ, ಒಂದು ಹೊಸದಾಗಿದೆ. ಸಿ ಹೇಳಿದಲ್ಲ ಇವತ್ತಿಗೆ ಹ್ಯೂಮನ್ ಟ್ರಾಫಿಕಿಂಗ್ ಅನ್ನೋಕ್ಕಿಂತ ಹೆಚ್ಚಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತಿಗೆ ಮನುಷ್ಯನ ಕಿಡ್ನಾಪ್ ಮಾಡಿದ್ರೆ ಮುಂಚೆ ಮನುಷ್ಯನ ಕಿಡ್ನಾಪ್ ಮಾಡಿದ್ರೆ ಕಾಸು ಕೇಳಬೇಕಾಗಿತ್ತು. ಇವತ್ತಿಗೆ ನೀವು ಇರೋ ಕಡೆ ಕೂತ್ಕೊಂಡ್ರೆ ನಿಮ್ಮನ್ನ ಕಿಡ್ನಾಪ್ ಮಾಡಿದ್ರೆ ನಿಮ್ಮ ಮತ್ತೆ ಕಾಸು ಕೇಳೋದು. That is the power of digital world.
ಹೌದು.
So knowing or unknowingly ನಿಮ್ದು ಯಾವ ರೀತಿ ಏನಾರು ಮಾಡೋದಿಲ್ಲ ಕುತ್ಕೊಂಡು. ಸೊ ಆ ಒಂದು ಟ್ರ್ಯಾಪ್ ಆಗಲಿಲ್ಲ ಎಲಿಮೆಂಟ್ಸ್ನ ಹಿಡ್ಕೊಂಡು ಎಂಟರ್ಟೈನಿಂಗ್ ಹೇಳೋಕ್ಕೆ ಹೊರಟಿರೋ ಸಿನಿಮಾ Marutha.
ಇನ್ನು ಅಫ್ಕೋರ್ಸ್ Duniya Vijay ಸರ್ ಇದ್ದಾರೆ ಸಿನಿಮಾದಲ್ಲಿ. ಅಂದ್ರೆ ಒಂದು ಮಲ್ಟಿ ಸ್ಟಾರರ್ ಸಿನಿಮಾ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಅನ್ಸತ್ತೆ. ಅವ್ರದೇ ಒಂದು ಡಿಫ್ರೆಂಟ್ ಝೋನ್ ಇದೆ. ಅಂದ್ರೆ ಪೊಲೀಸ್ ಆಗಿ ಪ್ಲೇ ಮಾಡ್ತಿದ್ದಾರೆ. ನಾನ್ ಟ್ರೇಲರ್ ಅಲ್ಲಿ ಅನ್ಕೊಂಡಿದ್ ಸರ್, ಅದೆಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಅವ್ರು ವಿಲನ್ ಆಗಿದ್ರು ಆಗಿರ್ಬೋದಪ್ಪ, ಹೇಳಕ್ಕಾಗಲ್ಲ. ಅಂದ್ರೆ ನಾನು ಗೆಸ್ ಮಾಡ್ತಾ ಇರೋದಷ್ಟೇ, ಯಾರು ಹಿಂಟ್ಸ್ ಕೊಟ್ಟಿಲ್ಲ.
ಸಿ, ಆಕ್ಚುಲಿ ನೀವು ತುಂಬಾ ಚೆನ್ನಾಗಿ ಟ್ರೈಲರ್ ನೋಡಿದ್ದೀರಾ. Whatever you are seeing is right.
ಹೌದು.
See, we want to say ಇದು ಇದೇ ಸಿನಿಮಾದಲ್ಲಿ ನೀವು ಬನ್ನಿ ಅಂತಾನೇ ನಾವು ಹೇಳ್ತಾ ಇರೋದು. ನಾವು ಬಟ್ ಟ್ರೈಲರ್ ಅಲ್ಲಿ ತುಂಬಾ ಒಂದು ಚಿಕ್ಕ ಪಾರ್ಟ್ ಅಷ್ಟೇ ತೋರಿಸಿರೋದು. ಟ್ರೈಲರ್ Is what, ಒಂದು ಸಿನಿಮಾದ ಒಂದು ತುಣುಕು ಅಷ್ಟೇ.
ಹೌದು.
ಒಂದು 2-3 ಮಿನಿಟ್ಸ್ ಅಲ್ಲಿ ನೀವು ಆ 2.5 ಸಿನಿಮಾನ ಹೆಂಗ್ ತೋರಿಸ್ತೀರಾ? ಸಾಧ್ಯ ಇಲ್ಲ. ಸೊ ಎಷ್ಟು ಆಗುತ್ತೋ ಅಷ್ಟು ತೋರಿಸಿದೀವಿ. But there is a lot in cinema. ಅದಕ್ಕಿಂತ ಅದನ್ನ ಬಿಟ್ಟು ಕೂಡ ತುಂಬಾನೇ ಇದೆ, ತುಂಬಾ ಎಲಿಮೆಂಟ್ಸ್ ಇದೆ, ತುಂಬಾ ಇಶ್ಯೂಗಳನ್ನ ಟಚ್ ಮಾಡಿದೀವಿ. ಒಂದೊಂದು ಪ್ರತಿಯೊಂದು ಕ್ಯಾರೆಕ್ಟರ್ಗೆ ಕೂಡ ತುಂಬಾನೇ ಒಂದು ಲೇಯರ್ಸ್ ಇದೆ. ಅದೆಲ್ಲ ನಿಮಗೆ ನವೆಂಬರ್ 21ಕ್ಕೆ ಚಿತ್ರಮಂದಿರದಲ್ಲಿ ಸಿಗುತ್ತೆ.
ಸಿಗತ್ತೆ. ಹೇಳಿ ಸರ್, ಅಂದ್ರೆ ಫೈಟ್ಸ್ ಇದೆಯಾ Duniya Vijay ಅವ್ರಿಗೂ ನಿಮ್ಗೂ ಫೈಟ್ ಸೀಕ್ವೆನ್ಸಸ್ ಎಲ್ಲ?
ಒಂದು ಸೀಕ್ವೆನ್ಸ್ ಇದೆ, ಎಕ್ಸಾಕ್ಟ್ಲಿ ಆಕ್ಷನ್ ಸೀಕ್ವೆನ್ಸ್ ಅಂತ ಹೇಳೋಕ್ಕಿಂತ ಡಿಫ್ರೆಂಟ್, ಸ್ವಲ್ಪ ಡಿಫ್ರೆಂಟ್ ಆಗಿ ಸೀಕ್ವೆನ್ಸಸ್ ಇದೆ.
ಇವರು Duniya Vijay ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಒಂದು ಅವರು ಪೊಲೀಸ, ವಿಲನ್ನ, ಇಲ್ಲ ನಾನೇ ವಿಲನ್ನ, ಈ ಒಂದು ಕನ್ಫ್ಯೂಷನ್ ಇಡೀ ಸಿನಿಮಾದಲ್ಲಿ ರನ್ ಆಗ್ತಿರುತ್ತೆ. ಅದೇ ಒಂದು ಮಜಾ.
ಹ್ಮ್
ಯಾಕಂದ್ರೆ ಪ್ರತಿಯೊಂದು ಸಿನಿಮಾದಲ್ಲೂ ಒಬ್ರು ಆಕ್ಟರ್ಸ್, ಇವಾಗ ಸೀನಿಯರ್ ಆಕ್ಟರ್ ಒಬ್ರು ಬರ್ತಾರೆ, ಇವಾಗ ನಾನು ಯಂಗ್ಸ್ಟರ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲ ಎಕ್ಸ್ಪೆಕ್ಟ್ ಮಾಡೋದು ಏನಂತ ಹೇಳಿದ್ರೆ ಇವರಿಬ್ರು ಆಪೋಸಿಟಾ.
ಹ್ಮ್ ಹ್ಮ್
ಆ ರೆಗ್ಯುಲರ್ ಪ್ಯಾಟರ್ನ್ ಬ್ರೇಕ್ ಮಾಡಿ ಒಂದು ಹೊಸದಾಗಿ ಒಂದು ಪ್ಯಾಟರ್ನ್ ಮಾಡಿದೀವಿ. ಅಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ವಿಜಯ್ ಸರ್ ಬಂದು ಸಿನಿಮಾದಲ್ಲಿ ಮಾಡಿದ ಒಂದೇ ಒಂದು ಉದ್ದೇಶ because of ಕತೆ ಹಾಗೂ ನನಗೆ ಸಪೋರ್ಟ್ ಮಾಡೋ ಒಂದು ಇಂಟೆನ್ಷನಿಂದ.
ಹ್ಮ್
ಸೊ ಕತೆ is the main hero ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. It is not just about two actors or two heroes trying to face off each other fight.
hmm
It is about the story.
ಹ್ಮ್
ಆ ಸ್ಟೋರಿನ ಜೀವ ತುಂಬಕ್ಕೆ ಮುಖ್ಯ ಪಾತ್ರಗಳು ಬೇಕಾಗಿತ್ತು. ಅದು ನಮ್ಮ ವಿಜಯ್ ಸರ್ ಆಗ್ಬೋದು, ಹಲವಾರು ಆರ್ಟಿಸ್ಟ್ಗಳು.
ಅಂಡ್ ತುಂಬಾ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇದೆ ನಿಮ್ಮ ಸಿನಿಮಾ ಅಲ್ಲಿ.
ಯಾ,
ಶರತ್ ಸರ್ ಇದಾರೆ, ಆಮೇಲೆ ಪ್ರತಿಮಾ ಅಂತ ಒಂದ್ ಚಿಕ್ಕ ಹುಡ್ಗಿ ಇದೆ ಅನ್ಸುತ್ತೆ.
ಪ್ರಮೋದ್ ಶೆಟ್ರು,
ಸೊ ನಾನೊಂದಷ್ಟು ಅಬ್ಸರ್ವ್ ಮಾಡಿದೀನಿ. ಪ್ರಮೋದ್ ಶೆಟ್ಟಿ ಸರ್ ಅಫ್ಕೋರ್ಸ್ ಇದಾರೆ. ಇನ್ನು ಯಾರ್ಯಾರು ಇದಾರೆ ಟ್ರೈಲರ್ ಅಲ್ಲಿ ತೋರಿಸ್ತಾ ಇರೋರು? ರಂಗಾಯಣ ರಘು ಸರ್ ಇದಾರೆ,
ರಂಗಾಯಣ ಸರ್ ಇದ್ದಾರೆ, ತಾರಮ್ಮ ಇದ್ದಾರೆ, ಕಮಿಡಿಯನ್ ಗಿರಿಯವರು ಇದ್ದಾರೆ, ಮಂಜು
ತಾರಮ್ಮ.
ಹೌದು,
ಪಾವಗಡ ಇದ್ದಾರೆ, ಸುಜಾ ಶಾಸ್ತ್ರಿ ಇದ್ದಾರೆ,
ಎಲ್ಲ ಇರೋ ಬರೋ ಇಂಡಸ್ಟ್ರಿಯಲ್ಲಿ ಇರೋರ್ನೆಲ್ಲ ಸಿನಿಮಾ ಹಾಕೊಂಡ್ಬಿಟ್ಟಿದೀರ.
ರಾಜು ತಾಳಿಕೋಟಿ ಸರ್ ಇದ್ದಾರೆ. ಅವ್ರು ಇತ್ತೀಚೆಗೆ ನಾವು ಕಳ್ಕೊಬಿಟ್ರೆ ನೋವಿದೆ, ಅವರು ಇದ್ದಾರೆ.
ಹಾ, ಹೌದು.
ಸೊ ಎಲ್ಲರೂ ಇದ್ದಾರೆ ಅನ್ನೋಕ್ಕಿಂತ ಸುಮ್ಮನೆ ಸಿನಿಮಾಗೆ ತುಂಬಬೇಕು ಅಂತಲ್ಲ, ಒಂದೊಂದು ಪ್ರತಿಯೊಬ್ಬರಿಗೂ ಒಂದು ಕ್ಯಾರೆಕ್ಟರೈಸೇಷನ್ ಇದೆ, ಪ್ರತಿಯೊಬ್ಬರದ್ದು ಒಂದು ಸ್ಟೈಲ್ ಇದೆ.
ಹ್ಮ್
ಆ್ಯಕ್ಚುಲಿ ನನಗೆ ಇಷ್ಟ ಆಗಿದೆ ಏನಂತ ಹೇಳಿದ್ರೆ, ನಾರಾಯಣ್ ಸರ್ ಅದನ್ನು ತೋರಿಸಿ ತುಂಬ ಚೆನ್ನಾಗಿ ಅದನ್ನು ಬರ್ಕೊಂಬಂದು ಹೇಳ್ಕೊಡ್ತಾರೆ. ರಂಗಾಯಣ ಸರ್ ಬಂದು ಹಿಂಗೆ ಬೇಕು ಹಿಂಗೆ ಬೇಕು ಅಂದಾಗ ರಂಗಾಯಣ ಸರ್ ಹೌದಾ ಸರ್ ಹೌದಾ ಸರ್ ಹಿಂಗೆ ಅಂತ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ನಾನು ಏನಂತ ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು ಊರು, ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಊರಲ್ಲಿ ಎಷ್ಟು ಜನ ಇದೀವಿ ಅಂತ ಹೇಳಿದ್ರೆ, ಅಲ್ಲಿ ಪೊಲಿಟಿಷಿಯನ್ ಇರ್ತಾರೆ, ಒಬ್ಬ ತರಲೆ ಮಾಡೋ ನನ್ನಂತವ್ರು ಇರ್ತಾರೆ, ಆ ತರಲೆಗೆ ಸಪೋರ್ಟ್ ಮಾಡೋ ಸಾಧು ಸರ್ ಇರ್ತಾರೆ.
ಹ್ಮ್ ಹ್ಮ್ ಹೌದು,
ಸೊ ಇದ್ರ ಮಧ್ಯದಲ್ಲಿ ಹೇಗೆ ಏನಾಗುತ್ತೆ, ಒಂದು ಲವ್ ಮಾಡೋ ಹುಡುಗಿನೂ ಇರ್ತಾಳೆ. ಸೊ ಈ ಎಲ್ಲರ ಮಧ್ಯೆ ಒಂದು ರಿಲೇಷನ್ಶಿಪ್ ಏನು, ಇವ್ರ ಪ್ರಾಬ್ಲಮ್ಸ್ ಅವ್ರು ಏನಾಗುತ್ತೆ, ಒಂದು ಮಜಾರ್ ಎಲಿಮೆಂಟ್, ಪ್ರತಿಯೊಂದು ನಿಜವಾದ ಊರಲ್ಲಿ ನಡೆಯುವಂಥ ಒಂದು ಎಲಿಮೆಂಟ್ನೇ
ಹ್ಮ್
ರಿಯಲ್ ಆಗಿರೋ
ಡಿಸೈನ್ ಮಾಡಿರೋದು.
ಹ್ಮ್ ಹ್ಮ್.
ಕತೆನೆ ನೀವ್ ರೀಲಿಗೆ ತಗೊಂಬಂದಿದ್ದೀರಾ.
100%, 100%.
Duniya Vijay ಅವ್ರು ಕೂಡ ಈ ಸಿನಿಮಾಗ್ ತುಂಬಾ ಪ್ರಮೋಷನ್ಸ್ ಅಲ್ಲೂ ಕೂಡ ಅಂದ್ರೆ ಕಾಣಿಸ್ಕೊಳ್ತಾ ಇದ್ದಾರೆ, ಸಾಕಷ್ಟು ಬ್ಯುಸಿ ಅವ್ರು ಕೂಡ ಇದ್ದಾರೆ. ಸೊ ಅವ್ರ ಜೊತೆ ನೀವೊಂದ್ ಕಲ್ತಿದೀನಿ ಅಂತ ಹೇಳಿ ನೀವ್ ಹೇಳಿದ್ರಿ, ಸಪೋರ್ಟ್ ಮಾಡಕ್ಕೆ ನನ್ಗೆ ಬಂದ್ರು ಅಂತ, ಏನ್ ಕಲ್ತಿದ್ದೀರಾ ಅವರಿಂದ ಅನ್ನೋದು?
I think ಅವ್ರು ಫಸ್ಟ್ ಆಫ್ ಆಲ್ ಸೆಟ್ಟಿಗೆ ಬರೋಕ್ಕಿಂತ ಮುಂಚೆ ನಂಗೆ ತುಂಬ ಹಳೆಯ ಪರಿಚಯ, ರಜನಿಕಾಂತ್ ಟೈಮಿಂದ ತುಂಬ ತುಂಬ ಪರಿಚಯ, ಒಂದು ಸ್ನೇಹ ಕೂಡ ಇದೆ.
ಹ್ಮ್
ವಯಸ್ಸಲ್ಲಿ ಅವ್ರು ಅಣ್ಣನ ಸ್ಥಾನದಲ್ಲಿದ್ರು. ನನಗೆ ಆ್ಯಕ್ಟ್ರ್ ಆಮೇಲೆ ನನಗೆ ಅನ್ಸಿದೆ ಅಂತ ಹೇಳಿದ್ರೆ, ವಿಜಯ್ ಸರ್ ವಾಪಸ್ ಸಲಗ ನಂತರ ಒಂದು ಬಂದಿದ್ದು ಕಮ್ಬ್ಯಾಕ್ ಇದೆಯಲ್ಲ, like I was like blown away with that comeback, because ಒಂದಷ್ಟು ದಿವಸ
ಹ್ಮ್ ನಿಮ್ಗಿದ್ಯಾ ಸರ್ ಹತ್ರ ರಾ ಸಿನಿಮಾ ಮಾಡ್ಬೇಕು ಅನ್ನೋದೆಲ್ಲ?
ನನಗೆ ಹೆಚ್ಚಾಗಿ ನನಗೆ ಬೇರೆ ಯಾರೋ ಬರೀತಾರೆ, someone is writing for me.
ಹ್ಮ್
ನನಗೆ ಆ ಡೀಪ್ ರಾ ನನಗೆ ಅಷ್ಟು ಈಸಿಯಾಗಿ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಸ್ವಲ್ಪ ಒಂದು ಫ್ಲ್ಯಾಂಬಾಯಿಂಟು, ಕ್ಲಾಸಿ ಆ ಥರ ಇರೋದು.
ಹ್ಮ್
ನನಗೆ ಸ್ವಲ್ಪ ಜೇಮ್ಸ್ ಬಾಂಡ್ ಸ್ಟೈಲ್ ಜಾಸ್ತಿ ನಂದು. ಸೊ ನನಗೆ ಹೊಡಿತೀನಿ ಬಡಿತೀನಿ ಅಷ್ಟು ಆ ರಾ ನನಗೆ ಗೊತ್ತಿಲ್ಲ. ನನಗೆ ಯಾರೋ ಡೈರೆಕ್ಟರ್ ಮಾಡೋದು.
ಹ್ಮ್
ನನಗೇನಂದರೆ ಗನ್ ಎತ್ಕೊಂಡು ಒಂದೇ ಸಲ ಹೊಡೆದ್ರೆ ಹೊಡೆದ್ಬಿಟ್ಟು ಹೋಗ್ತಾರೆ.
ಅಲ್ಲ, ನೀವು 2.5 ಅವರ್ ಸಿನಿಮಾನ 2 ನಿಮಿಷದಲ್ಲಿ
ಎರಡು ನಿಮಿಷದಲ್ಲಿ.
ಒಂದು ನಿಮಿಷ ಮಾಡ್ತೀವಿ, ಓಡಾದ ಸಾಲೆ. ಸೊ ಆ ಥರ. ಬಟ್ ಒಂದು ರಾ ಸಿನಿಮಾ ಮಾಡೋಕೆ ತುಂಬ ತುಂಬ ಆಸೆ ಇದೆ. ಯಾಕಂದ್ರೆ ವಿಜಯ್ ಸರ್ ಮಾಡೋ ಒಂದು ರಾ ಕ್ಯಾರೆಕ್ಟರೈಸೇಷನ್ ಇದೆಲ್ಲ ಸಖತ್ತಾಗಿ ಮಾಡ್ತಾರೆ. ಯಾಕೋ ಏರಿಯಾಗೆ ಬರೋ ಮೀಟ್ರ್ ಇಲ್ಲ ಅಂದ್ರೆ ಮೀಟ್ರ್ ಕಿಲೋಮೀಟ್ರ್ ಗಟ್ಟಲೆ ಐತೆ ಹೇಳೋದು ಜುಟು. ಸೊ ಆ ಥರ ಡೈಲಾಗ್ಸ್ ನಂಗೆ ತುಂಬ ಇಷ್ಟ. ಸೊ ನನಗೆ ಆ ಥರ ಥಿಂಕ್ ಮಾಡೋಕ್ಕೆಲ್ಲ ಬರೆಯೋಕ್ಕೆ ಗೊತ್ತಿಲ್ಲ, but someone is gonna do it for me for sure in very next few year.
ನೀವ್ ಶೇರ್ ಮಾಡಿದ್ರ ಮೇಡಮ್ ಸ್ಕ್ರೀನ್ Duniya Vijay ಸರ್ ಜೊತೆ ಸೀಕ್ವೆನ್ಸ್?
ಅವ್ರ ಜೊತೆನೆ ಆ್ಯಕ್ಚುಲಿ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಇದ್ದಿದ್ದು ನನಗೆ.
ಜಾಸ್ತಿ
ಹ್ಮ್
ಸ್ಟಾರ್ಟಿಂಗಲ್ಲಿ ಲೈಕ್ ನಮ್ಮದು ಏನು ಇಂಟ್ರೊಡಕ್ಷನ್ ಆಗುತ್ತೆ ಅಷ್ಟೇ. ಅದನ್ನ ಬಿಟ್ಟರೆ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟ್ರು, ಇವ್ರ character, Vijay sir character, Sadhu sir character, ಒಂದು ಜರ್ನಿ ಥರ ಹೋಗುತ್ತೆ.
ಹ್ಮ್
ನಾನು ಮುಂಚೆನೇ ಹೇಳ್ದಂಗೆ ನೀ ಕ್ಯಾರೆಕ್ಟರ್ ಏನು ಒಂದು ಇಶ್ಯೂದಲ್ಲಿ ಸಿಕ್ಕಾಕೊಳ್ಳುತ್ತಲ್ಲ, ಅದ್ರ ನಂತರ ಅದನ್ನ ಹೇಗೆ ಇವರೆಲ್ಲ ನಿಮ್ಗೇನು ಪೊಲೀಸ್ ಕ್ಯಾರೆಕ್ಟರ್ ಥರ ಅನ್ನಿಸ್ತು ಅಥವಾ ಅಲ್ವೋ ಗೊತ್ತಿಲ್ಲ, ನೋಡ್ಬೇಕು ಸಿನಿಮಾದಲ್ಲಿ.
ಇಲ್ಲಿ ನನಗೆ ಕ್ಲಾರಿಟಿ ಸಿಕ್ತು.
ಬೃಂದಾ ಬೃಂದ ಇಂಟರ್ವ್ಯೂ ಕೊಡ್ತಾರೆ, ಟೆನ್ಷನ್ ಆಗುತ್ತೆ.
ಯಾಕೆ?
4 ಇಂಟರ್ವ್ಯೂ ಬೃಂದಾ ಜೋಡಿಸ್ಬಿಟ್ರೆ ಸಿನಿಮಾ ಕತೆ ಅಲ್ಲೇ ಇದೆ. ಅಯ್ಯೋ ನಾನು S. Narayan ಸರ್.
ಆದ್ರೆ ನಂಗೆ ಏನ್ ಗೊತ್ತಾ, ಅಟ್ಲೀಸ್ಟ್ ಒಂದೊಂದು ಇಂಟರ್ವ್ಯೂದಲ್ಲಿ ಒಂದೊಂದು ಎಲಿಮೆಂಟ್ ಹೇಳೋಣ, ಜನರ ತನಕ ಮುಟ್ಲಿ ಅವ್ರು ಬರ್ಲಿ ಅಂತ.
ನಿಮ್ಮ ನೋಡಕ್ಕಾದ್ರೂ ಬರ್ಲಿ ಜನ ಅಂತ.
ಹಾ, ಒಂದು ನನ್ ನೋಡಕ್ಕೆ ಅಥವಾ ಶ್ರೇಯಸ್ ನೋಡಕ್ಕೆ ಎಲ್ಲರ ಫ್ಯಾನ್ಸ್, because ತಾರಾ ಬಳಗನೇ ಹಂಗಿದೆ, ಎಲ್ಲರ ಫ್ಯಾನ್ಸು ಬಂದ್ ಸಿನಿಮಾ ನೋಡ್ಬಿಟ್ರೆ
ಶ್ರೇಯಸ್ ಅವ್ರು. ಹೌದು ಹೌದೌದು.
ಬಟ್ ಒಳ್ಳೆ ಸಿನಿಮಾ, ಕನ್ನಡಿಗರಿಗೋಸ್ಕರ ಮಾಡಿರೋ ಸಿನಿಮಾ.
ಆಯ್ತು, ಹೌಸ್ಫುಲ್.
ಹ್ಮ್
ಸೊ ಜನಗೋಸ್ಕರ ಎಂಟರ್ಟೈನ್ ಮಾಡಕ್ಕೆ ಕೊಟ್ಟಿರೋ ಸಿನಿಮಾ. ಏನೋ ಬುದ್ಧಿ ಹೇಳ್ತೀವಿ, ಏನೋ ಹೊಸದಾಗಿ ದಬ್ಬಾಕಿದ್ವಿ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಬಂದೆರಡು ಚೆನ್ನಾಗಿ ನಕ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗೋ ಸಿನಿಮಾ.
ಹ್ಮ್ ಹ್ಮ್ ಸರ್, ನಿಮ್ಮೇಲೆ ಒಂದು ಆರೋಪ ಇದೆ, ತುಂಬಾ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಆರೋಪ.
ಹೇಳಿ ಮೇಡಮ್.
ಏನ್ ಗೊತ್ತಾ, ಅವ್ರ ಅಪ್ಪನ್ ಪ್ರೊಡಕ್ಷನ್ ಅಲ್ಲಿ ಮಾತ್ರನೇ ಶ್ರೇಯಸ್ ಅವ್ರ ಕೆಲಸ ಮಾಡೋದು ಅನ್ನೋ ತರ. ಹೌದಾ?
ಯಾಕೆ ಪಡ್ಡೆಹುಲಿ ಫಸ್ಟ್ ಸಿನಿಮಾ ಬೇರೆಯಾಗಿ ಮಾಡಿದೀನಿ, ರಾಣ ಬೇರೆಯಾಗಿ ಮಾಡಿದೀನಿ, ವಿಷ್ಣುಪ್ರಿಯ ಒಂದು ಇಲ್ಲ ಮೇಡಮ್, ಹಂಗೆ ನಂಗೆ ಹಂಗೆ ಹಾಕೊಂಡು ಬೇರೆಯವ್ರ ಸಿನಿಮಾದಲ್ಲಿ ಪ್ರೊಡಕ್ಷನ್ ಆ್ಯಕ್ಟ್ ಮಾಡೋಕೆ ಈಸಿ ನನಗೆ.
ಹಂಗ ನಿಜ ಹಂಗಿದೆ ಸರ್, ನಾನು ಇಲ್ಲಾಂದ್ರೆ ಕೇಳ್ತಾ ಇರ್ಲಿಲ್ಲ. ಹ್ಮ್
ಯಾಕೆ ಅಟ್ಲೀಸ್ಟ್ ನಂಗೆ ಒಂಚೂರು ಕಮಾಂಡಿಂಗ್ ಇರ್ತಿಲ್ಲ. ನಮ್ಮನೆ ಏನೋ ಹೇಳಿದ್ರೆ ಹೆಚ್ಚಿಗೆ, ಏಯ್ ಯಾಕೋ ನೀನು ಮುಚ್ಕೊಂಡು ಮಾಡೋದನ್ನ ನಾನು ಮಾಡಿಲ್ಲ ಅಂತ ಹೇಳ್ತಾರೆ.
ಅದು ಇದ್ರಲ್ಲಿ ಎಷ್ಟ್ ಕಷ್ಟ ಇತ್ತು?
ಬೇರೆಯವ್ರು ಯಾರು ಆಗಿದ್ರೆ ಪ್ರೊಡಕ್ಷನ್ ಏನಂತೀನಿ, ಏನಾದ್ರು ಒಂಚೂರು ಸಿಕ್ಕಿಲ್ಲ ಅಂದರೆ ಫೋನ್ ಆಫ್ ಮಾಡ್ಕೊಡ್ತೀನಿ, ಸರ್ ಅದು ಕೊಡಿ ಸರ್, ಅಲ್ಲಿ ತನಕ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಏನೋ ಡಿವೇಟ್ ಮಾಡಿ ಹೆಂಗೋ ಈಸ್ಕೋತೀನಿ ಅದನ್ನು.
ಹ್ಮ್
ನಮ್ಮಲ್ಲಿ ವಾದ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೈಟ್ ಮನೇಲಿ ಸಿಗ್ಬೇಕಲ್ಲ, ಇದು ಬೇಕು.
ಅಪ್ಪ ಫುಲ್ ಸ್ಟ್ರಿಕ್ಟಾ? ಅಂದ್ರೆ ನಾವು ಆಸ್ ಎ ಪ್ರೊಡ್ಯೂಸರ್ ನೋಡಿದೀವಿ, ಆಸ್ ಎ ಫಾದರ್ ನಿಮ್ಗೆ ಅಂದ್ರೆ ಹೇಗಿದೆ ಬಾಂಡಿಂಗ್?
ಆಸ್ ಇಲ್ಲ, ಆಸ್ ಎ ಫಾದರ್ ಮುಂಚೆ ತುಂಬ ಸ್ಟ್ರಿಕ್ಟ್ ಆಗಿದ್ರು, ಇವತ್ತು ವೆರಿ ವೆರಿ ಚಿಲ್, ಆ ಥರ ಏನು ತಲೆ ಕೆಡಿಸ್ಕೊಳಲ್ಲ.
ಹ್ಮ್ ಹ್ಮ್
ಅದು ನಾನು ಈಸಿಯಾಗಿ ತೊಗೊಂಡಿಲ್ಲ. ನನಗೇನಂದ್ರೆ ಒಳ್ಳೆ ಸಿನಿಮಾ ಆಗಬೇಕು ಅಂತ.
ಹ್ಮ್
ಸೊ ಈ ಸಿನಿಮಾದಲ್ಲಿ ನಾನು ತುಂಬ ಸತಿ ಬಂದು ಹಿಂಗೆ ಮಾಡಬೇಕು, ನಾನು ಅದು ಮಾಡೋಕು ಅದು ಮಾಡೋಕೆ ಇದು ಮಾಡೋಕು ಅಂದಾಗ, ಸರ್ ದಯವಿಟ್ಟು ತಾವು ಕಾಸು ಕೊಟ್ಟಿದ್ದೀವಿ, ಮುಚ್ಕೊಂಡು ಆ್ಯಕ್ಟ್ ಮಾಡಿದ್ರೆ ಸಾಕು ಸರ್, ದಯವಿಟ್ಟು ಎಕ್ಸ್ಟ್ರಾ ಬುದ್ಧಿ ಹೇಳ್ಬಿಡಿ ನೀವು ಅಂತ ಹೇಳೋದು. ಸರಿ ಸರ್.
ನಿಮ್ಗೆಲ್ಲ ಫೆಸಿಲಿಟಿ ಇತ್ತಾ ಮೇಡಮ್? ಅಂದ್ರೆ ಕೆ ಮಂಜು ಸರ್ ಅಂದ್ರೆ ತುಂಬಾ ದೊಡ್ಡ ಪ್ರೊಡ್ಯೂಸರ್ ಅಲ್ವಾ, ಅವ್ರ ಬಗ್ಗೆ ನಮ್ಗೆ ಗೊತ್ತಾಯ್ತು.
ಅಲ್ಲ, ಇವ್ರಿಗಿದ್ದಷ್ಟು ಇರ್ಲಿಲ್ಲ.
ಅಲ್ಲ, ಅವ್ರಿಗಿದ್ದಷ್ಟು ಇರ್ಲಿಲ್ಲ,
ಅಂದ್ರೆ ನಾವ್ ಇಮ್ಯಾಜಿನ್ ಮಾಡ್ಕೊಂಡ್ಬಿಟ್ವಿ.
ಪ್ರೊಡ್ಯೂಸರ್ ಮಗ ಅಲ್ವಾ, ಸೊ ಸ್ವಲ್ಪ ಜಾಸ್ತಿ ಇತ್ತು.
ಇವ್ರಿಗೆ ಚಿಕ್ಕ ಇವ್ರಿಗೆ ಕ್ಯಾರವನ್ ಇರಲಿಲ್ಲ, ರೋಡಲ್ಲಿ ಶಾಲ್ ಹಾಕಿದ್ರಿ. ಶಾಲ್ ಮೇಲೆ ಇಲ್ಲ, ಕ್ಯಾನಪಿ ಇಲ್ಲ, ಶಾಲ್ ಹಾಕಿದ್ರಿ, ಶಾಲ್ ಮೇಲೆ ಕುತ್ಕೊಳ್ಳಿ, ಶಾಲ್ ಮೇಲೆ ಕುತ್ಕೊಳ್ಳಿ, ಅದು ಇದು ಅಂತ.
ಕ್ಯಾನೋಪಿ ಅಲ್ಲಿ
ಯಾ, ಹಂಗಿತ್ತು.
Jokes apart, but I guess ಇಂಥ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದು I was very happy.
ಹೌದು
In fact, like all the artist ಎಲ್ಲರೂ ಅವ್ರ ಹಿಂದೆ ಕೂಡ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಕೆಲಸ ಮಾಡಿ ಸಿನಿಮಾಗಳನ್ನು ಮಾಡ್ಕೊತಾ ಬಂದರು.
ಹೌದು ಹೌದು is A ಲೆಜೆಂಡ್ರಿ ಪ್ರೊಡ್ಯೂಸರ್ ಅನ್ನೋ ಹೆಸರು ಇದೆ ಗಂಡುಗಲಿ.
ಲೆಜೆಂಡ್ರಿ ಪ್ರೊಡ್ಯೂಸರ್ ಅವರು. ಆ್ಯಂಡ್ ಅವರಿಗೆ I guess ಅದು ಗೊತ್ತಿದೆ, ಆರ್ಟಿಸ್ಟ್ಗಳನ್ನ ಎಷ್ಟು ಕಂಫರ್ಟಲ್ಲಿ ಇಡ್ತೀವಲ್ಲ ನಾವು, ಅಷ್ಟು ನಮಗೆ ಸ್ಕ್ರೀನ್ ಮೇಲೆ ಚೆನ್ನಾಗಿ ಬರುತ್ತೆ ಅನ್ನೋದು.
ಹೌದು.
I guess he believes in that thought. ನಾವು ಇನ್ಫ್ಯಾಕ್ಟ್ ಹೊರಗಡೆ ಹೋದ್ರೂ, ಎಲ್ಲೇ ಹೋದ್ರೂ the best ಫೆಸಿಲಿಟೀಸಲ್ಲಿ ನಮ್ಮನ್ನು ಇರಿಸ್ತಾ ಇದ್ರು. ಎಲ್ಲೂ ಕೂಡ ಎಷ್ಟೇ ಡಿಫಿಕಲ್ಟ್ ಲೊಕೇಶನ್ ಇರಲಿ ನಮಗೆ, ಈಗ ಒಂದೊಂದು ಸತಿ ಏನಾಗುತ್ತೆ, ಒಂದೊಂದು ಸೆಟ್ಟಲ್ಲಿ ನಾವು ಎಷ್ಟು ತುಂಬ ಏನೋ ಬೆಟ್ಟದ ಮೇಲೆ ಹೋಗಿರ್ತೀವಿ ಅಥವಾ ತುಂಬ ದೂರ ಇದೆ ಲೊಕೇಶನ್ ಅಂತೆಲ್ಲ ಅಂದಾಗ ಲೈಕ್ ವಾಶ್ರೂಮ್ ಫೆಸಿಲಿಟೀಸು ಅಥವಾ ಇದು ಏನೋ ಮ್ಯಾನೇಜ್ ಆಗಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹೌದು.
ಅಫ್ಕೋರ್ಸ್ ಸಿಚುವೇಶನ್ ಹಂಗಿರುತ್ತೆ, ಅವ್ರು ಮಾಡಬೇಕು ಅಂತ ಮಾಡೋದಲ್ಲ, ಬಟ್ ಅವರಿಗೆ I guess ಅವರ ರಿಸೋರ್ಸಸ್ ಅಕಾರ್ಡಿಂಗ್ಲಿ ಅವ್ರು ಕೆಲಸ ಮಾಡ್ತಾರೆ. ಬಟ್ ಈ ಸೆಟ್ಟಲ್ಲಿ ಹೇಗಿತ್ತು ಅಂತಂದರೆ, ಎಷ್ಟೇ ಡಿಫಿಕಲ್ಟ್ ಲೊಕೇಶನ್ ಇರಲಿ ನಮ್ಮ ಕ್ಯಾರವನ್ ಅಲ್ಲಿಗೆ ಬರ್ತಾ ಇತ್ತು. ಹಾಗೆ ಅಂದರೆ ಅವರು ನಮಗೆ ಎಲ್ಲೂ ಕೂಡ ನಾವಾಗಿ ಏನು ಕೇಳಬೇಕು ಅನ್ನೋದು ಇರಲೇ ಇಲ್ಲ. ಅಷ್ಟೇ ಅಲ್ಲ, ಬರೇ ಆರ್ಟಿಸ್ಟ್ಗಳ ಕಂಫರ್ಟ್ ಅಂತ ಅಲ್ಲ, ಒಂದು ಸಿನಿಮಾ ಅಂತ ಬಂದಾಗ ಏನೇನು ಅದಕ್ಕೆ ಪ್ರೊವೈಡ್ ಮಾಡಬೇಕಲ್ಲ, ಆ ಸಿನಿಮಾಗೆ ಎಷ್ಟು ಬೇಕಲ್ಲ, ಡೈರೆಕ್ಟರ್ ಹೇಳಿದ್ರು ಅಂತಂದರೆ ಡನ್, ಅಷ್ಟೇ, ಮುಗೀತು, ಅಲ್ಲಿಗೆ ಕೊಡೋದೇನೆ ಅದನ್ನು. ಆ ಥರ ಪ್ರೊಡ್ಯೂಸರ್ಸ್ ಅವರು. I never seen ಅಷ್ಟು ರೆಸ್ಪೆಕ್ಟಲ್ಲಿ ಡೈರೆಕ್ಟರ್ ಜೊತೆಗೆ ಅವರು ಇರೋದನ್ನ. I guess it's a treat to watch ಅಂತಾನೆ ಹೇಳ್ಬೋದು.
ಅದು ಆಕ್ಚುಲಿ ಹೌದು, ನಾನು ಅಗ್ರಿ ಮಾಡ್ತೀನಿ.
ಹಾಂ
Because ಆಗಿನ ಕ್ವಾಲಿಟಿ ಸಿನಿಮಾಸು ಅಥವಾ ಆಗಿನ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲ ಒಂದ್ ಲೆಜೆಂಡ್ರಿ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಅಂತಾನೆ ಹೇಳ್ಬೋದು. Because ಅವ್ರು ಅದ್ ಒಂದ್ ಬೆಂಚ್ ಮಾರ್ಕ್ ಸೆಟ್ ಮಾಡಿದ್ದಾರೆ. ಈಗಿನ ಕಾಲಕ್ಕೆ, ಈಗಿನ ಕಾಲದವ್ರಿಗೆ ಆ ಬೆಂಚ್ ಮಾರ್ಕ್ ನ ಟಚ್ ಮಾಡೋದು ಕಷ್ಟ ಇದೆ, I guess, I don't know, ಹಂಗಂತ ನನ್ಗನ್ಸತ್ತೆ.
ಹಾಂ
ಇನ್ನು ಈಗ ಕಾಂಪಿಟೇಷನ್ ವರ್ಲ್ಡ್ ಅಂತ ಹೇಳ್ತಾರಪ್ಪ, ಅಂದ್ರೆ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಇದೆ. ಬೃಂದ ಅವ್ರದ್ದು ಎರಡೆರಡು ಸಿನಿಮಾ ಇದೆ.
ಅಲ್ಲ, ಇದೇನ್ ಗೊತ್ತಾ, ನಮಗ್ ನಾವೇ ಕಾಂಪಿಟೇಷನ್ ಅಂತ ಅನ್ಕೊಳ್ಳೋದು.
ನಾವ್ ಆಕ್ಚುಲಿ ಅದೇ ಮಾತಾಡ್ತಿದ್ವಿ, ಬೃಂದ ಅವ್ರಿಗೆ ಕಾಂಪಿಟೇಷನ್ ಕೊಟ್ಕೊಳ್ತಾ ಇದಾರೆ.
ಹಾ, ನನಗ್ ನಾನೇ ಕಾಂಪಿಟೇಷನ್, ನಂಗೆ ಮತ್ತೆ ಯಾರು ಕಾಂಪಿಟೇಷನ್ ಇಲ್ಲ.
ಸೊ ಈಗ ಕಾಂಪಿಟೇಷನ್ ವರ್ಲ್ಡ್ ಅಂದ್ರೆ ಕನ್ನಡ ಸಿನಿಮಾಗಳ ಮೇಲೆ ನಿರೀಕ್ಷೆಗಳು ಹೆಚ್ಚಾಗಿದೆ, ಎಕ್ಸ್ಪೆಕ್ಟೇಷನ್ಸ್, ಹೋಪ್ಸ್ ಎಲ್ಲ ಜಾಸ್ತಿ ಆಗಿದೆ. ಬರೀ ನಮ್ಮ ಕನ್ನಡದವ್ರು ಅಷ್ಟೇ ಅಂತ ಏನ್ ಈ ಹಿಂದೆ ಬೌಂಡ್ರಿ ಹಾಕೊಂಡಿದ್ವಿ, ಈಗ ಅದು ಬ್ರೇಕ್ ಆಗಿ ತುಂಬಾ ಜನ ನಮ್ಮ ಸಿನಿಮಾಗಳನ್ನ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ನೋಡುವಂತವ್ರ ಸಂಖ್ಯೆ ಕೂಡ ಇದೆ. ಸೊ ಈ ವೀಕೆಂಡ್ಗೆ ನಿಮ್ಮ ಅಂದ್ರೆ ಈ ವೀಕ್ ಅಲ್ಲ, ನೆಕ್ಸ್ಟ್ ವೀಕ್ ಬರ್ತಿರೋದ್ರಿಂದ ಯಾಕೆ ಜನ ಈ ಸಿನಿಮಾನ ನೋಡ್ಬೇಕು ಅಂದ್ರೆ ಆಪ್ಷನ್ಸ್ ಇದೆ, ಕನ್ಫ್ಯೂಷನ್ಸ್ ಇರತ್ತೆ, ಯಾಕೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರತ್ತೆ. ಅದಕ್ಕೆ ನಿಮ್ ಉತ್ತರ ಏನಾಗಿರುತ್ತೆ ಅನ್ನೋದು?
First thing is star cast. I think the poster speaks a lot of things.
hmm
Star cast ಇರುತ್ತೆ. ಜೊತೆಗೆ it's entertainment, just entertainment. ಯಾಕೆ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಲೆಕ್ಕ ಹಾಕೊಂಡ್ರೆ ಇವತ್ತು ಕನ್ನಡ ಸಿನಿಮಾಗಳು ಎಷ್ಟೊಂದು ಕಡೆ ಚೆನ್ನಾಗಿ ಆಗ್ತದೆ, ಎಲ್ಲ ಕಡೆ ಚೆನ್ನಾಗಿ ಆಗ್ತದೆ.
ಹ್ಮ್
It is all about entertainment. So ಆ ಸಿನಿಮಾ ನೋಡ್ಬೇಕು, ಈ ಸಿನಿಮಾ ಯಾಕೆ ನೋಡ್ಬೇಕಂದ್ರೆ ಈ ಸಿನಿಮಾದಲ್ಲಿ ನಮ್ಮ ಸಿನಿಮಾ ನಮ್ಮದೇ ಆದ ಕನ್ನಡ ಸ್ಟೈಲ್ ಇರುತ್ತೆ, ನಮ್ಮದು ಕಲ್ಚರ್ ಇರುತ್ತೆ. ಸೊ ಇವತ್ತು ಕರ್ನಾಟಕದಲ್ಲಿ ಬಿರಿಯಾನಿ ತಿಂದರೆ ಡಿಫ್ರೆಂಟ್ ಆಗಿರುತ್ತೆ, ಆಂಧ್ರಲ್ಲಿ ಬಿರಿಯಾನಿ ತಿಂದರೆ ಡಿಫ್ರೆಂಟ್ ಆಗಿರುತ್ತೆ, ತಮಿಳ್ನಾಡಲ್ಲಿ ತಿಂದರೆ ಡಿಫ್ರೆಂಟ್ ಆಗಿರುತ್ತೆ. ಸೊ ಅವ್ರವ್ರ ಸ್ಟೈಲ್ ಅವ್ರವ್ರ ಸ್ಟೈಲ್ ಇರುತ್ತೆ. ಸೊ ನಮ್ಮ ಸ್ಟೈಲ್ ಆಡಿಯನ್ಸ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡಿದ್ದೀವಿ. ಯಾಕಂದ್ರೆ ನಾವು ಇಲ್ಲಿರೋ ನಮ್ಗೆ ಗೊತ್ತಿರುತ್ತೆ.
ಹ್ಮ್
ಸೊ ಅದನ್ನು ನಾವು ಮಾಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಪೂರ್ತಿ ಫ್ಯಾಮ್ಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಇದು.
ಹ್ಮ್
ಎಲ್ಲ ಜನ್ರೇಷನ್ಸು ಕೂತು, ನಾವು ಮುಂಚಿನ ಕಾಲದಲ್ಲಿ ನೀವು ಹೆಂಗೆ ಸಿನಿಮಾನ ಎಂಜಾಯ್ ಮಾಡ್ತಿದ್ರಲ್ಲ, ಪೂರ್ತಿ ಫ್ಯಾಮ್ಲಿ ಬಂದು ಆ ಥರದ ಸಿನಿಮಾ. ಇವ್ರು ಹೇಳ್ದಂಗೆ ತಾರಾ ಬಳಗ ಅಫ್ಕೋರ್ಸ್ ತುಂಬಾ ದೊಡ್ಡದಾಗಿದೆ. ಆ್ಯಂಡ್ ಒಂದು ಎಂಟರ್ಟೈನ್ಮೆಂಟ್ ಅಂತ ಏನು ಹೇಳ್ತೀವಿ, ಅದ್ರ ಜೊತೆಗೆ ಒಳ್ಳೆ ಇನ್ಫಾರ್ಮೇಷನ್ ಇರುವಂಥ ಸಿನಿಮಾ. ಆ್ಯಂಡ್ ಈಗಿನ ಕಾಲದ ಏನು ಇಶ್ಯೂ ಇದೆ ಅಲ್ಲ, I guess ಈಗಿನ ಯೂತ್ಸ್ ಏನಿದೆ ಅಲ್ಲ, ಅವರೆಲ್ಲ ತುಂಬಾ ಕನೆಕ್ಟ್ ಆಗ್ತಾರೆ.
hmm
ನಾವೇನು ತೋರಿಸಿದೀವಲ್ಲ ಈ ಸಿನಿಮಾದಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಏನು ನಮ್ಗೆ ತುಂಬ ಪ್ರೀತಿಯಾದಂಥ ಸೋಷಿಯಲ್ ಮೀಡಿಯಾ, ಅದ್ರದ್ದು ಆ ಡಿಸ್ಅಡ್ವಾಂಟೇಜಸ್ ಏನಿದೆಲ್ಲ ಅದನ್ನು ಚೆನ್ನಾಗಿ ಟಚ್ ಮಾಡಿದ್ದೀವಿ ಮಾರುತದಲ್ಲಿ.
ಹ್ಮ್ ಹೌದು.
ಅದು I guess ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. So for that I guess everybody should come and watch Marutha on 21st November near your theatres.
21st.
<laughs>
Thank you, thank you so much.
Thank you ma'am.
ನಿಮ್ಮ ಸಿನಿಮಾ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ, ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿ, ಕನ್ನಡದಲ್ಲಿ ಅಷ್ಟೇ ನೋಡೋ ಆಸೆಗಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ.
Thank you,
ಹಾಗೆ ನಿಮ್ಮಿಬ್ರಿಗೂ ಸಕ್ಸಸ್ ಅನ್ನೋದು ರೆಡ್ ಕಾರ್ಪೆಟ್ ಅಲ್ಲಿ ಬರ್ಲಿ ಅಂತ ನಾನ್ wish ಮಾಡ್ತೀನಿ ಫಿಲ್ಮಿ ಬೀಟ್ ತಂಡದಿಂದ.
thank you,
Thank you so much.
Thank you so much.
thank you, thank you.
ಎಲ್ಲರೂ ಇದೇ ನವೆಂಬರ್ 21ಕ್ಕೆ Marutha ಸಿನಿಮಾನ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ ಅಲ್ಲಿ ನೋಡ್ಬೋದು. ಥಿಯೇಟರ್ ವಿಸಿಟ್ ಏನಾದ್ರು ಹೋಗ್ತಾ ಇದ್ದೀರಾ?
Of course ಹೋಗ್ತೀವಿ.
ಹಂಗಿದೆ ಇವರಿಬ್ರು ನೋಡೋ ಆಸೆ ಇದ್ರೆ ಥಿಯೇಟರ್.
ಯಾಕೆ ಹೋಗಲ್ವಾ ನೀವು?
ದೇವ್ರು ನಡೆಸಿದ್ದಾರೆ, ಎಲ್ಲಿ ಕರ್ಕೊಂಡು ಹೋಗ್ತಾನೆ ಹೋಗೋದಷ್ಟೇ.
<laughs> ನಾನು ಬರ್ತೀನಿ, ನಾನು ಡೆಫಿನೆಟ್ಲಿ ಬರ್ತೀನಿ.
ಬೃಂದ ಅವ್ರು ಬರ್ತಾರಂತೆ, ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅವ್ರು ಬರ್ತಾರೆ, ಅವ್ರು ನೋಡ್ಬೇಕಂದ್ರೆ ಹೋಗ್ಬೋದಪ್ಪ ಥಿಯೇಟರಿಗೆ.
ನಾನು ಬರ್ತೀನಿ.
ಅಂದ್ರೆ ಶ್ರೇಯಸ್ ಅವ್ರು ಒಪ್ಕೊಂಡಿದ್ದಾರೆ.
<laughs>
So.
Thank you.